ಹೋಗ್ತಾಳೆ ಅಂತ ಭಯ ಪಡ್ತಿದ್ಯೇನೋ?
ಹಲೋ, ನಮಸ್ಕಾರ ಸ್ನೇಹಿತರೆ.
ಅವಳು ಸಾಯ್ಲಿ ಅಂತಾನೆ ಅಲ್ವಾ ನೀರಲ್ಲಿ ಬಿಸಾಕಿದ್ದು.
ನೋಡಿ, ನಾನು ನಿನ್ನೆ ಗುಲ್ಬರ್ಗಕ್ಕೆ ಹೋಗಿದ್ದೆ.
ರಾಜಾರಾಮ್ ಮಗಳು ಅತ್ತೆ ಮನೆ ಸೇರೋಕು ಮುಂಚೆನೆ ಆ ರಾಜಾರಾಮ್ ತಮ್ಮನ ಹೆಂಡತಿ ಪರಲೋಕಕ್ಕೆ ಸೇರ್ಕೊಂಡಿರ್ತಾಳೆ.
ಏನೆಲ್ಲ ಕೆಲಸಗಳನ್ನು ಹೋಗಿ ನಾ ಮಾಡ್ಕೊಂಡು ಬಂದೆ ಅನ್ನೋದ್ರ ಬಗ್ಗೆದಾಗ ವಿಡಿಯೋ ಇವತ್ತು ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ ವಿಡಿಯೋನ ನೋಡಿ ಯಾವ ರೀತಿ ಇದೆ, ಏನೋ ಸರಿಗಿದೆಯಾ ಅಥವಾ ಬೇರೆ ರೀತಿ ಮಾಡಬೇಕಾ, ಏನನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ.
ಅವಳ ಶವ ನೀರಲ್ಲಿ ತೇಲ್ತಾ ಇರತ್ತೆ. ಮದುವೆ ಮನೆಯಲ್ಲಿ ಸಾವಿನ ತಮಟೆ ಸದ್ದು ಕೇಳತ್ತೆ. ಅದಕ್ಕೆ ಕಾರಣ ರಾಜಾರಾಮ್ ಹೆಂಡತಿ ಜಾನಕಿ ಆಗಿರೋದ್ರಿಂದ ಅವಳು ಅರೆಸ್ಟ್ ಆಗಿ ಜೈಲ್ಗೆ ಹೋಗ್ತಾಳೆ.
ನಾನಲ್ಲಿ ನಿನ್ನೆ ಗುಲ್ಬರ್ಗಕ್ಕೆ ಹೋದಾಗ ಏನೆಲ್ಲ ಕೆಲಸಗಳನ್ನು ನಾನು ಮಾಡ್ಕೊಂಡು ಬಂದೆ ಅನ್ನೋದು ಸಣ್ಣ ಪುಟ್ಟ ಒಂದು ವಿಡಿಯೋನ ಮಾಡಿದ್ದೇನೆ.
ಆಗ ರಾಜಾರಾಮ್ ಮರ್ಯಾದೆ ಚೆಲ್ಲಪಿಲ್ಲಿ ಆಗತ್ತೆ.
ಆ ವಿಡಿಯೋನು ಇನ್ನು ನಾನು ಯೂಟ್ಯೂಬ್ ಮುಖಾಂತರ ಅಪ್ಲೋಡ್ ಮಾಡ್ತೀನಿ.
ರಾಜಾರಾಮ್ ಪತನ ಸ್ಟಾರ್ಟ್ ಆಗತ್ತೆ. ನಿಜವಾದ ಕಥೆ ಈಗ ಈ ಪ್ರಿಯಾಂಕಾ ಶುರು ಮಾಡ್ತಾಳೆ.
ಈ ವಿಡಿಯೋನು ತಪ್ಪಿಸದೆ ಪೂರ್ತಿಯಾಗಿ ಕೊನೆವರೆಗೆ ನೋಡಿ. ಹಾಗೂ ನನ್ನ N S B K YouTube ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಕಥೆ ಈಗಷ್ಟೇ ಶುರು ಮಾಡಿದೆ.
ಹಾಗೂ ಮತ್ತು ಮುಂದಿನ ವಿಡಿಯೋದಲ್ಲಿ ಯಾವ ರೀತಿ ನಾನು ವಿಡಿಯೋವನ್ನು ಮಾಡಬೇಕು ಅನ್ನೋದರ ಬಗ್ಗೆ ಮಾಹಿತಿಯನ್ನು ತಿಳಿಸಿ. ಬನ್ನಿ ಹಾಗಾದರೆ ನೋಡೋಣ ಯಾವ ರೀತಿಯಾಗಿ ಈ ಒಂದು ಯೂಟ್ಯೂಬ್ನಲ್ಲಿ ನಿನ್ನೆ ನಾನು ಗುಲ್ಬರ್ಗಕ್ಕೆ ಹೋಗಿ ಜರ್ನಿ ಏನೇನೆಲ್ಲ ಕೆಲಸ ಮುಗಿಸ್ಕೊಂಡು ಬಂದೆ ನಾನು ಅದು ಸ್ವಲ್ಪ ಸ್ವಲ್ಪ ವಿಡಿಯೋನ ಮಾಡಿದ್ದೇನೆ.
ರಾಜಾರಾಮ್, ರಾಜಾರಾಮ್, ರಾಜಾರಾಮ್.
ನಾನು ಒಂದು ಸ್ವಲ್ಪ ರೋಡ್ ಮುಖಾಂತರ ವಿಡಿಯೋ ಮಾಡಬೇಕಾದ್ರೆ ಭಾಳಷ್ಟು ಮುಜುಗರ ಆಗ್ತದೆ. ಅದನ್ನ ಏನು ಮಾಡಬೇಕು, ಸ್ವಲ್ಪ ಭಯ ಅನ್ನೋದು ಜಾಸ್ತಿ ಅದ ನನ್ನ ಹತ್ರ. ಅದಕ್ಕಾಗಿ ಸ್ವಲ್ಪ ಅಂಜಿ ಅಂಜಿ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ಹಾಗಾದರೆ ನಾನಿನ್ನೇ ಏನೇನೆಲ್ಲ ಕೆಲಸ ಮಾಡೀನಿ, ಎಲ್ಲೆಲ್ಲಿ ಹೋಗೀನಿ ಅನ್ನೋದ್ರ ಬಗ್ಗೆ ಹೇಳ್ತೀನಿ, ಬನ್ನಿ ನೋಡೋಣ. ಇದು ನೋಡಿ, ನಾನು ಕೃಷ್ಣ ಗ್ರಾಮೀಣ ಬ್ಯಾಂಕಿಗೆ ಹೋಗಿದ್ದೆ. ಯಾಕಪ್ಪ ಅಂತಂದರೆ ಅಲ್ಲಿ ಒಂದು ಸ್ವಲ್ಪ ಬ್ಯಾಂಕ್ ಒಳಗೆ ನನಗೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ ನಾ ಬ್ಯಾಂಕಿಗೆ ಹೋಗಿದ್ದೆ. ಇದು ನಾ ಬ್ಯಾಂಕಿಗೆ ಹೋಗಿರುವ ಒಂದು ವಿಡಿಯೋ. ಮತ್ತು ಅದು ಕೆಲಸ ಮುಗಿದ ತಕ್ಷಣ ನಾನು ನನ್ನ ಆರ್ ಡಿ ಬುಕ್ ಅಂದರೆ ಆರ್ ಡಿ ಬುಕ್ ತುಂಬ ಸಲುವಾಗಿ ನಾನು Aland check post R D ಬುಕ್ಕಿನ ಆಫೀಸ್ಗೆ ಹೋಗಿ ಅಲ್ಲಿ ಆರ್ ಡಿ ಬುಕ್ ಅಂದರೆ ನಲವತ್ತೆರಡು ಜನ ನನ್ನಲ್ಲಿ ಆರ್ ಡಿಯನ್ನು ಅಮೌಂಟ್ ತುಂಬ್ತಾರೆ. ಎರಡು ನೂರು ಹಿಡ್ಕೊಂಡು ಐದುನೂರು, ಹಜಾರು, ಒಂದು ನೂರು, ಎರಡು ಸಾವಿರ ಈ ಥರ ನನ್ನ ಬಲ್ಲಿ ನಲವತ್ತೆರಡು ಜನ ತುಂಬ್ತಾರೆ. ಅದು ತುಂಬೋದಕ್ಕೆ ಆ ಆಫೀಸ್ಗೆ ಹೋಗಿದೆ. ಆ ಆಫೀಸ್ ವಿಡಿಯೋ ಇದು ಆದ ನಂತರ ನಾ ಏನು ಮಾಡಿದೆ, ಮತ್ತೆ ನಮ್ಮ ಮನೆಯವ್ರು ಕರಿಲಿಕ್ಕೆ ಬಂದರು. ಕರಿಲಿಕ್ಕೆ ಬಂದ ತಕ್ಷಣ ನಾನು ನಮ್ಮ ಮನೆಯವರು ಗಾಡಿ ಮೇಲೆ ಬರ್ತಾ ಇರುವಾಗ ನಮ್ಮ ಗಾಡಿಗೆ ಪೆಟ್ರೋಲ್ ಆಗಿತ್ತು. ಅದಕ್ಕೋಸ್ಕರ ನಾವು ಅಲ್ಲಿ ಏನು ಮಾಡಿದೆವಂದರೆ ಇದು ಎಸ್ ಜಿ ಜಿ ಹಾಸ್ಪಿಟಲ್ ಬಾಜು ಒಂದು ಪೆಟ್ರೋಲ್ ಪಂಪಲ್ಲಿ ಎಣ್ಣೆ ಹಾಕ್ಕೊಂಡೇವಿ. ಆಮೇಲೆ ನೋಡಿ, ಹಸಿವೆ ಆಗಿತ್ತು ನಮಗೆ ಭಾಳಷ್ಟು. ಹಸಿವೆ ಆಗಿರುವ ಸಲುವಾಗಿ ಹೋಟೆಲ್ಗೆ ಬಂದು ಊಟ ಮಾಡ್ತಾ ಇದ್ದೀವಿ. ಇದು ಕೂಡ ವಿಡಿಯೋ ಮಾಡಿದ್ದೇನೆ. ಮತ್ತು ಇದು ಆದ ತಕ್ಷಣ ನಮ್ಮ ಮನೆಯವ್ರು ಏನು ಮಾಡಿದ್ರು, ನಾ ಹಾಸ್ಪಿಟಲ್ಗೆ ಹೋಗ್ತೀನಿ, ನಂಗೆ ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳೋದಿದೆ, ನಂಗೆ ಲೇಟ್ ಆಗ್ತದೆ, ನೀವು ಬರ್ತೀವಿ ಅಂತೇಳಿ ನಾ ಮಾರ್ಕೆಟ್ಗೆ ಹೋಗಿ ಅಲ್ಲಿ ಮಾರ್ಕೆಟ್ನಾಗ ಬಟ್ಟೆ ಪರ್ಚೇಸ್ ಮಾಡೋದು ವಿಡಿಯೋ ಮಾಡಿಲ್ಲ ನಾನು, ಟೈಮ್ ಸಿಗಲಿಲ್ಲ. ಅದು ಬಟ್ಟೆ ಪರ್ಚೇಸ್ ಮಾಡಿಕೊಂಡು ಮತ್ತೆ ಏನು ಮಾಡಿದೆ, ನಾನು ಬಸ್ ಸ್ಟ್ಯಾಂಡ್ ಬಂದೀನಿ. ಕಾಣ್ತಾ ಇದೆಯಲ್ವಾ ಬಸ್ಗಳು, ಜನರು ಎಲ್ಲರೂ ಬಸ್ ಸ್ಟ್ಯಾಂಡ್ ಬಂದು ಬಸ್ಸಿಗೆ ಏರೋಕ್ಕೋಸ್ಕರ ಬಂದಿದ್ದೇನೆ. ಹಾಗಾಗಿ ಇದನ್ನು ಮುಗಿದ ತಕ್ಷಣ ಬಸ್ ಏರಿ ನಮ್ಮೂರಿಗೆ ಬಂದಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ.